ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಕೊಡ್ತಕ್ಕಂತಹ ಆಸ್ತಮಾ ಅಥವಾ ದಮ್ಮು ಅಂತ ಏನು ಕರಿತೀವಿ, ಆ ಔಷಧಿಯನ್ನು ಈ ವರ್ಷ ಮನೆಯಲ್ಲಿ ಹೇಗೆ ಮಾಡ್ಕೋಬೇಕು, ಅದಕ್ಕೆ ಮುಂಚೆ ಇದನ್ನು ಹೇಗೆ ಪಡ್ಕೋಬೇಕು. ಒಂದು ಪ್ಯಾಕೆಟಲ್ಲಿ ನಾವು ಔಷಧಿಯನ್ನು ಇಟ್ಟಿರ್ತೀವಿ. ತಾರಸಿಯ ಮೇಲೆ ಚಂದ್ರನ ಬೆಳಕು ಬೀಳುವ ಜಾಗದಲ್ಲಿ 3ನೇ ತಾರೀಕು 8, 8:30, 9 ಗಂಟೆಗೆ ಅದನ್ನು ಇಡಬೇಕು. 32ನೇ ಶ್ಲೋಕ ಅಲ್ಲಿ ಒಂದು 3 ಬಾರಿ ಆದರೂ ಅದನ್ನು ಉಚ್ಚರಿಸಿದರೆ ನಮ್ಮ ನಂಬಿಕೆಗಳು ಬಹಳ ಮುಖ್ಯ ಇದಕ್ಕೆ. ಯಾಕೆಂದರೆ ಅಯ್ಯೋ ಒಂದು ಶ್ಲೋಕ ಹೇಳಿಬಿಟ್ರೆ ವಾಸಿ ಆಗತ್ತಾ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಈ ಒಂದು ಬಾಳೆಹಣ್ಣನ್ನು ಇಟ್ಟ ಮೇಲೆ ಅಕಸ್ಮಾತ್ ಅವತ್ತು ಮಳೆ ಬಂತು, ಮೋಡ ಬಂತು, ಚಂದ್ರನೇ ಕಾಣ್ತಾ ಇಲ್ಲ, ಆ ಬರೀ ಬಾಳೆಹಣ್ಣನ್ನು ಮಲಗಿರುವ ಜಾಗದಲ್ಲಿ ಪೇಷಂಟ್ ಎದ್ದಿರಬಾರ್ದು, ಎದ್ದ ತಕ್ಷಣ ಅವ್ರಿಗೆ ಆ ಬಾಳೆಹಣ್ಣನ್ನು ಕೈಗೆ ಕೊಡಿ. ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಕೊಡ್ತಕ್ಕಂತಹ ಆಸ್ತಮಾ ಅಥವಾ ದಮ್ಮು ಅಂತ ಏನು ಕರಿತೀವಿ, ಆ ಔಷಧಿಯನ್ನು ಈ ವರ್ಷ ಡಿಸೆಂಬರ್ 3ನೇ ತಾರೀಕು ರಾತ್ರಿ ಚಂದ್ರನ ಬೆಳಕಿನಲ್ಲಿಟ್ಟು 4ನೇ ತಾರೀಕು ಬೆಳಗ್ಗೆ ಅದನ್ನು ಕೊಡೋದಿದೆ. ಈ ತುಂಬ ದಿವಸದಿಂದ ಇರ್ತಕ್ಕಂಥ ಕೆಮ್ಮು, ದಮ್ಮು, ಸೀನು, ಶೀತ ಈ ಥರ ಯಾವುದೇ ರೆಸ್ಪಿರೇಟ್ರಿ ಅಲರ್ಜೀಸ್ ಅಂತ ಕರಿತೀವಿ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಈ ಅಲರ್ಜಿ ಕಾಯಿಲೆಗಳಿಗೆ ಈ ಔಷಧಿ ರಾಮಬಾಣವಾಗಿ ಸಾವಿರಾರು ಜನಕ್ಕೆ ಅನುಕೂಲವನ್ನು ಈ 26 ವರ್ಷಗಳಲ್ಲಿ ಮಾಡಿಕೊಟ್ಟಿದೆ. ಇದು 27ನೇ ವರ್ಷ ಈ ಬಾರಿ ಕೊಡ್ತಿರ್ತಕ್ಕಂಥ ಔಷಧಿಯನ್ನು ಮನೆಯಲ್ಲಿ ಹೇಗೆ ಮಾಡ್ಕೋಬೇಕು, ಅದಕ್ಕೆ ಮುಂಚೆ ಇದನ್ನು ಹೇಗೆ ಪಡ್ಕೋಬೇಕು ಅನ್ನೋದನ್ನು ನಾನಿಲ್ಲಿ ಸ್ವಲ್ಪ ವಿವರವಾಗಿ ಹೇಳ್ತೀನಿ. ಇದನ್ನು ತೆಗೆದುಕೊಳ್ಬೇಕಾದ್ರೆ ಮೊದಲು ಒಂದು ಪ್ಯಾಕೆಟಲ್ಲಿ ನಾವು ಔಷಧಿಯನ್ನು ಇಟ್ಟಿರ್ತೀವಿ. ಇದು ಸ್ಯಾಚೆಟ್. ಇದರೊಳಗಡೆ ಇರತಕ್ಕಂಥ ಎಲ್ಲ ಔಷಧಿಯನ್ನು ಒಂದು ಬಾಳೆಹಣ್ಣಿನಲ್ಲಿ 3ನೇ ತಾರೀಕು ರಾತ್ರಿ ನಾವು ತೆಗೆದುಕೊಂಡು ಆ ಬಾಳೆಹಣ್ಣನ್ನು, ಏಲಕ್ಕಿ ಬಾಳೆಹಣ್ಣು ಅಂತ ಚಿಕ್ಕ ಬಾಳೆಹಣ್ಣು ತಿಕ್ಕೋಬೇಕು. ಆ ಬಾಳೆಹಣ್ಣಿನ ಸಿಪ್ಪೆಯನ್ನು ಒಂದು ಕಡೆ ಸುಲ್ಕೋಬೇಕು. ಆ ಸುಲ್ಕೊಂಡಂಥ ಬಾಳೆಹಣ್ಣನ್ನು ಒಂದು ಸ್ಪೂನ್ ಆಗಲಿ ಅಥವಾ ಬೇರೆ ಯಾವ್ದಾರು ಚಾಕುನಲ್ಲಾಗಲಿ ಶಾರ್ಪಾಗಿರುವಂಥ ಇದರಲ್ಲಿ ಒಂದು ಹೋಲ್ ಮಾಡ್ಕೊಳ್ಳೋದು. ಹೀಗೆ ಹೀಗೆ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡಿಕೊಂಡು ನಂತರ ಇದರಲ್ಲಿರ್ತಕ್ಕಂಥ ಅಷ್ಟೂ ಪುಡಿಯನ್ನು ಆ ಹೋಲ್ ಒಳಗಡೆ ಹಾಕಬೇಕು. ಅದನ್ನು ಹಾಕಿದ ಮೇಲೆ ಅದನ್ನು ಹಾಗೆ ಸಿಪ್ಪೆಯನ್ನು ಕ್ಲೋಸ್ ಮಾಡಿ ಒಂದು ಸಣ್ಣ ಪ್ಲೇಟ್ನಲ್ಲಾಗಲಿ ಪೇಪರ್ ಮೇಲಾಗಲಿ ತಾರಸಿಯ ಮೇಲೆ ಚಂದ್ರನ ಬೆಳಕು ಬೀಳುವ ಜಾಗದಲ್ಲಿ 3ನೇ ತಾರೀಕು 8, 8:30, 9 ಗಂಟೆಗೆ ಅದನ್ನು ಇಡಬೇಕು. ಈ ಔಷಧವನ್ನು ಬಾಳೆಹಣ್ಣಿಗೆ ಹಾಕುವಾಗ ಸೌಂದರ್ಯ ಲಹರಿಯಲ್ಲಿರ್ತಕ್ಕಂಥ 32ನೇ ಶ್ಲೋಕ ಅಲ್ಲಿ ಒಂದು 3 ಬಾರಿ ಆದರೂ ಅದನ್ನು ಉಚ್ಚರಿಸಿದರೆ ನಮ್ಮ ನಂಬಿಕೆಗಳು ಬಹಳ ಮುಖ್ಯ ಇದಕ್ಕೆ. ಯಾಕೆಂದರೆ ಅಯ್ಯೋ ಒಂದು ಶ್ಲೋಕ ಹೇಳಿಬಿಟ್ರೆ ವಾಸಿ ಆಗತ್ತಾ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಆದರೆ ಆ ಮಂತ್ರದ ಎಫೆಕ್ಟು, ಆ ತರಂಗಗಳು ಅದರ ಮೇಲೆ ಹೋಗೇ ಹೋಗುತ್ತೆ.
ಹೇಗೆ ಅನೇಕ ರೋಗಗಳನ್ನು ಹೋಗಿಸೋದಕ್ಕೆ ವಿಷ್ಣು ಸಹಸ್ರನಾಮ ಹೇಳ್ತೀವೋ ಹಾಗೆಯೇ ಈ ಶ್ಲೋಕ ಕೂಡ ಬಹಳ ಕೆಲಸ ಮಾಡಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಮೊದಲು ಮೊದಲು ನಾವು ಕೊಡುವಾಗ ಈ ಶ್ಲೋಕ ಹೇಳ್ತಾ ಇರಲಿಲ್ಲ. ಇತ್ತೀಚೆಗಷ್ಟೇ ಒಂದು 15 ವರ್ಷಗಳಿಂದ ಈಚೆಗೆ ನಾವು ಈ ಶ್ಲೋಕವನ್ನು ಹೇಳಿಕೊಡೋದ ಮೇಲೆ ತುಂಬ ಎಕ್ಸ್ಟ್ರಾ ಕೆಲಸವನ್ನು ಇದು ಮಾಡಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಸೌಂದರ್ಯ ಲಹರಿಯ 32ನೇ ಶ್ಲೋಕವನ್ನು ಯೂಟ್ಯೂಬ್ನಲ್ಲಾಗಲಿ ಬೇರೆ ಎಲ್ಲೇ ಸಿಕ್ಕಿದರೆ ಅದನ್ನು ತೆಗೆದುಕೊಂಡು ನಿಮಗೆ ಉಚ್ಚರಿಸೋಕ್ಕೆ ಬರದೇ ಹೋದರೆ ಅದನ್ನು ಉಚ್ಚಾರಣೆ ಮಾಡಿ ಹೇಳಿರುವಂಥದ್ದನ್ನು ಕೇಳಿಸ್ಕೊಳ್ತಾ ಈ ಪುಡಿಯನ್ನು ತುಂಬಿಸಿದರೆ ತುಂಬ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಈ ಒಂದು ಬಾಳೆಹಣ್ಣನ್ನು ಇಟ್ಟ ಮೇಲೆ ಅಕಸ್ಮಾತ್ ಅವತ್ತು ಮಳೆ ಬಂತು, ಮೋಡ ಬಂತು, ಚಂದ್ರನೇ ಕಾಣ್ತಾ ಇಲ್ಲ ಅಂದರೂ ಸಹ ಅದರ ಎಷ್ಟು ಶಕ್ತಿ ಇದೆಯೋ ಆ ಶಕ್ತಿ ಭೂಮಿಗೆ ಬಂದೇ ಬರುತ್ತೆ. ಹಾಗಾಗಿ 2-3 ಸಲ ನಮಗೆ ಈ ಥರ ಮಾಡಿದಾಗ ತುಂಬ ಮಳೆ ಬಂತು, ಆದರೂ ಸಹ ನಾವು ಬಾಳೆಹಣ್ಣನ್ನು ತಗೊಂಡು ಬರಲಿಲ್ಲ. ರಾತ್ರಿಯೆಲ್ಲ ಅಲ್ಲೇ ಬಿಟ್ಟಿದ್ವಿ. ಬೆಳಿಗ್ಗೆ ಎದ್ದು ಮಾಮೂಲಿನಂತೆ ಕೊಟ್ಟಾಗ ಆ ಎಲ್ಲ ರೋಗಿಗಳಿಗೆ ತುಂಬ ಚೆನ್ನಾಗಿ ಗುಣ ಆಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. 8, 8:30ರಿಂದ ಅಥವಾ 9 ಗಂಟೆ ಒಳಗೆ ಅಲ್ಲಿ ಚಂದ್ರ ಬಂದ ಮೇಲೆ ಅಲ್ಲಿ ಇಟ್ಬಿಟ್ಟು ಅದನ್ನು ಮತ್ತೆ ಬೆಳಗ್ಗೆ 5 ಗಂಟೆಗೆ ತೆಗೆದುಕೊಳ್ಬೇಕು. ಇಟ್ಟ ಮೇಲೆ ಅದ್ರ ಮೇಲೆ ತೆಳ್ಳಗಿರುವಂಥ ಒಂದು ಬಟ್ಟೆಯನ್ನಾಗಲಿ ಅಥವಾ ಜಾಲರಿಯನ್ನಾಗಲಿ ಏನಾದ್ರು ಒಂದನ್ನು ಸೊಳ್ಳೆ ಗಿಳ್ಳೆ ಕೂರದೇ ಇರೋ ಥರ ಇಡಬೇಕು. ಬೇರೆ ಯಾವುದೇ ದೊಡ್ಡ ಪ್ರಾಣಿಗಳು ಬಂದು ತಿನ್ನಲ್ಲ, ಆದರೂ ಸಹ ಅದನ್ನು ಪ್ರೊಟೆಕ್ಟ್ ಮಾಡೋ ದೃಷ್ಟಿಯಿಂದ ಹಾಗಿಡಬೇಕು. ಅಟ್ಟದ ಮೇಲೆ ಮೇಲ್ಗಡೆ ಎಲ್ಲಿ ಚಂದ್ರನ ಬೆಳಕು ಪೂರ್ತಿ ರಾತ್ರಿ ಬರುತ್ತೋ ಆ ಜಾಗದಲ್ಲಿ ಇಡಬೇಕು. ಇಟ್ಬಿಟ್ಟು ಅದನ್ನು ಬೆಳಗಿನ ಜಾವ 5ರಿಂದ 7 ಗಂಟೆಯ ಒಳಗೆ ಬೇರೆಯವರು ಅದನ್ನು ತೆಕ್ಕೊಂಡು ಸಿಪ್ಪೆಯನ್ನು ಸುಲಿದು ಆ ಬರೀ ಬಾಳೆಹಣ್ಣನ್ನು ಮಲಗಿರುವ ಜಾಗದಲ್ಲಿ ಪೇಷಂಟ್ ಎದ್ದಿರಬಾರ್ದು. ಮಧ್ಯರಾತ್ರಿ ಎದ್ಬಿಟ್ಟು ಅಥವಾ 3 ಗಂಟೆಗೆ ಎದ್ಬಿಟ್ಟು ಅವ್ರು ಯೂರಿನ್ಗೆ ಹೋಗಿದ್ದಾರೆ, ಬಂದಿದ್ದಾರೆ, ಎದ್ಬಿಟ್ಟಿದ್ರು, ಅದೆಲ್ಲ ಪರವಾಗಿಲ್ಲ. 5 ಗಂಟೆಯಿಂದ 7 ಗಂಟೆ ಒಳಗೆ ಯಾವಾಗ ಅವರು ಏಳಬೇಕೋ ಆ ಟೈಮ್ಗೆ, ಆ ಸಮಯಕ್ಕೆ, ಪ್ರತಿನಿತ್ಯ 6 ಗಂಟೆಗೆ ಹೇಳ್ತಾರೆ, 6:30ಗೆ ಹೇಳ್ತಾರೆ, 7 ಗಂಟೆಗೆ ಹೇಳ್ತಾರೆ ಅಂದರೆ ಆ ಸಮಯಕ್ಕೆ ಅವರು ಏಳುವ ಸಮಯಕ್ಕೆ ಒಂದು ಕಾಲು ಗಂಟೆ ಮುಂಚೆ ಆ ಸಿಪ್ಪೆಯನ್ನು ಸುಲಿದು ಅವ್ರನ್ನ ಅಲ್ಲಾಡಿಸ್ಬಿಟ್ಟು ಮಾತಾಡೋದಂಗೆ ಅವ್ರಿಗೆ ತಿಳಿಸ್ಬೇಕು. ಮೊದಲೇ ನೀವು ಮಾತಾಡಬೇಡ, ಬೆಳಗಡೆ ನಾನು ಅಲ್ಲಾಡಿಸಿದಾಗ ಎದ್ದು ಬಿಡಬೇಕು ಅಂತ ಹೇಳಬೇಕು. ಎದ್ದ ತಕ್ಷಣ ಅವರಿಗೆ ಆ ಬಾಳೆಹಣ್ಣನ್ನು ಕೈಗೆ ಕೊಡಿ. ಆ ಬಾಳೆಹಣ್ಣನ್ನು ಅಗದು ಅವರು ತಿಂತಾರೆ. ಅದನ್ನು ತಿಂದ ಮೇಲೆ ಮತ್ತೆ ಬೇಕಾದರೆ ಒಂದು 5-10 ನಿಮಿಷ ಮಲಗಿರ್ಬೋದು ಅಥವಾ ತಕ್ಷಣ ಏಳ್ಬೋದು, ಎದ್ದು ಪ್ರಾತರ್ವಿಧಿಗಳನ್ನು ಮಾಡ್ಕೋಬೋದು. ಅದಾದಮೇಲೆ ಮಾಮೂಲಿನಂತೆ ತಿಂಡಿ ಊಟ ಎಲ್ಲವನ್ನೂ ಮಾಡ್ಬೋದು. ಆದರೆ ಎಣ್ಣೆಯಲ್ಲಿ ಕರಿದ ಪದಾರ್ಥ, ಮೊಸರು ಮತ್ತು ಬಾಳೆಹಣ್ಣು, ಸಪೋಟ, ಸೀತಾಫಲ, ಸೀಬೆಹಣ್ಣು ಈ ಥರ ಯಾವುದು ಅವರಿಗೆ ಅಲರ್ಜಿಯನ್ನು ಮೊದಲಿಂದಲೂ ಮಾಡ್ತಾಯಿದೆಯೋ ಅಂಥ ವಸ್ತುಗಳನ್ನು ಒಂದು 10ರಿಂದ 15 ದಿವಸ ಬಿಡಬೇಕು. ಇದರಲ್ಲಿ ಮಾಂಸಾಹಾರ ಇರ್ಬೋದು, ಎಣ್ಣೆಯಲ್ಲಿ ಕರಿದಂಥದ್ದು, ಎಣ್ಣೆನೇ ಹಾಕಬಾರ್ದು ಅಂತ ಅನ್ಕೋಬಾರ್ದು. ಒಗ್ಗರಣೆ ಹಾಕಿರ್ತಾರೆ ಸಾರಿಗೆ, ಏನು ಮಾಡೋದು ಅಂತ ಅಲ್ಲ, ಆ ಎಣ್ಣೆ ಎಲ್ಲ ಹಾಕ್ಬೋದು.
ಕರಿದ ಪದಾರ್ಥಗಳನ್ನು ತಿನ್ನಬಾರ್ದು ಸ್ಪೆಸಿಫಿಕಲಿ. ಅದನ್ನು ತಿಂದಲೇ ಒಂದು 15 ದಿವಸ ಈ ರೀತಿ ಪಥ್ಯವನ್ನು ಮಾಡೋದ್ರಿಂದ ಅವರಿಗೆ ಸಂಪೂರ್ಣವಾಗಿ ಗುಣ ಆಗಿರುವಂಥದ್ದು ನಮ್ಮ ಹತ್ರ ದಾಖಲೆ ಇದೆ. ಹಾಗಾಗಿ ಈ ಔಷಧವನ್ನು ಇಡೀ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಈಗ ನಾವು ಹೇಳುವಂಥ ಅನೇಕ ಜಾಗಗಳಲ್ಲಿ ಅದನ್ನು ವಿತರಣೆ ಮಾಡ್ತಾರೆ. ಆ ವಿತರಣಾ ಕೇಂದ್ರಗಳಲ್ಲಿ ನಿಮ್ಮ ಒಂದು ಮಾಹಿತಿಗಳನ್ನು ಕೊಟ್ಟು ಯಾವತ್ತು ಅವರು ಬರೋಕ್ಕೆ ಹೇಳ್ತಾರೋ ಅವತ್ತು ಹೋಗಿ ಈ ಒಂದು ಔಷಧಿಯನ್ನು ಪಡ್ಕೊಳ್ಳಿ. ಈ ಔಷಧಿಯನ್ನು ಪಡ್ಕೊಂಡು ಮನೆಗೆ ತೊಗೊಂಡೋಗಿ 3ನೇ ತಾರೀಕು ನೀವು ಹೇಗೆ ಇಟ್ಕೋಬೇಕು ಅದ್ರ ಬಗ್ಗೆ ಎಲ್ಲ ಅವರು ಕೂಡ ಮಾರ್ಗದರ್ಶನ ಮಾಡ್ತಾರೆ. ಈ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು ಈ ಬಾರಿ ಕರ್ನಾಟಕದಲ್ಲಿ ಆಸ್ತಮಾ ಮತ್ತು ಇತರ ರೆಸ್ಪಿರೇಟ್ರಿ ಅಂದರೆ ಶ್ವಾಸಕೋಶಿ ಸಂಬಂಧಿ ಕಾಯಿಲೆಗಳನ್ನು ಹೆಚ್ಚು ಕಡಿಮೆ ಮಾಡೋ ದೃಷ್ಟಿಯಿಂದ ನಾವು ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇದಕ್ಕೆ ಅಗತ್ಯ. ಧನ್ಯವಾದ.